Mandya ನಗರಕ್ಕೆ ಹೊಸ ರೂಪ ಕೊಡಬೇಕು ಅಂತೇಳಿ ನಾನು ಶಾಸಕರಾದ ನಂತರ ಸರಿಸುಮಾರು 200 ಕೋಟಿ ರೂಪಾಯಿಯಷ್ಟು ಕಾಮಗಾರಿಗಳನ್ನ Mandya ನಗರ ಒಂದಕ್ಕೆ ಇತಿಹಾಸದಲ್ಲಿ 100 ವರ್ಷದ ಇತಿಹಾಸದಲ್ಲಿ ಹಾಕಿದ್ದೀವಿ. ಪ್ರತಿ ರೋಡು, ಸರ್ಕಲ್ಲು, ಫುಟ್ಪಾತು, ಈ ಮೂರನೇ ವಾರ್ಡ್ ಒಂದು, ಅದೇ ಒಂದೇ ಒಂದು ವಾರ್ಡ್ಗೆ 20 ಕೋಟಿಯನ್ನು ಹಾಕಿದ್ವಿ. ಬಡವರು ಮಳೆ ಬಂದಂಥ ಸಂದರ್ಭದಲ್ಲಿ ಅವರಿಗೆ ನರಕ ದೃಶ್ಯ ಕಾಣ್ತಾ ಇತ್ತು. ಒಂದು ಇಂಚು ನೀರು ಬರ್ದಂಗೆ 2 ವರ್ಷದಲ್ಲೇ ಮಾಡಿ ತೋರಿಸಿದ್ವಿ. ಈಗ Mandya ದ ಸರ್ಕಲ್ಗಳನ್ನ ಅಭಿವೃದ್ಧಿ ಮಾಡಬೇಕು ಅನ್ನೋದು ನಮ್ಮ ಇಚ್ಛೆ. ಅದಕ್ಕಾಗಿ 5 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ವಿ. ಅದರಲ್ಲಿ ಸಂಜಯ್ ವೃತ್ತಕ್ಕೆ 2 ಕೋಟಿಯನ್ನ ಬಿಡುಗಡೆ ಮಾಡಿ, ಇಲ್ಲೊಂದು ಬಹಳ ಬಹುಜನರ ಬೇಡಿಕೆ, ಇಡೀ Mandya ದ ಹಳ್ಳಿ ಹಳ್ಳಿಯ ಜನರ ಬೇಡಿಕೆ ಒಂದು Kempegowda ರ statue ಆಗ್ಬೇಕು. ಅದೇ ರೀತಿ ನಮ್ಮ ಅರುಣ್ ಯೋಗಿರಾಜ್ ಅವರ ಹತ್ರನೇ ಕೆತ್ತನೆ ಮಾಡಿಸಿ ಅನ್ನೋದು ಬಹಳ ಜನರ ಬೇಡಿಕೆ ಆಗಿತ್ತು. ಅವರ ಇವತ್ತು ಅವ್ರನ್ನ ಸಂಜಯ್ ವೃತ್ತಕ್ಕೆ ಕರ್ಕೊಂಡ್ ಬಂದು ಎಲ್ಲಿ ಮಾಡ್ತೀವಿ ಆ ಸರ್ಕಲ್ ಅನ್ನ ನೋಡಿದೀವಿ. ಇನ್ನ ಟೆಂಡ್ ಎಲ್ಲ ಅಪ್ರೂವಲ್ ಆಗಿದೆ. ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ 2 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದೀವಿ. ಒಟ್ಟು ತಳಪಾಯ ಮತ್ತು ವಿಗ್ರಹ ಸೇರಿ 26 ಅಡಿ ಇರುತ್ತೆ. 2 ಕೋಟಿ ರೂಪಾಯಲ್ಲಿ ವಿಶೇಷವಾದ Kempegowda ರ ಪ್ರತಿಮೆಯನ್ನ ಸ್ಥಾಪನೆ ಮಾಡ್ತಾ ಇದೀವಿ. ಅದು ಸ್ಥಾಪನೆ ಆದ ನಂತರ Mandya ಕ್ಕೆ ಹೊಸ ಕಳೆ ಬರುತ್ತೆ. ಬಹುಜನರ ಬೇಡಿಕೆಯನ್ನು ಈಡೇರಿಸುವಂತ ಸಂತೃಪ್ತಿ ನಮ್ಗಿರುತ್ತೆ.
ಸರ್, ಇಷ್ಟು ವರ್ಷ ಕೂಡ ಒಂದು ಏನು Kempegowda ರ ಪ್ರತಿಮೆ ನಿರ್ಮಾಣ ಆಗ್ಬೇಕು ಅಂತ ಹೇಳಿ ಒಂದಷ್ಟು ಮನವಿಗಳು ಬರ್ತಿದ್ದು, ಒತ್ತಡ ಕೂಡ ಇರ್ತಿತ್ತು. ಅದು ನಿಮ್ಮ ಒಂದು ನೇತೃತ್ವದಲ್ಲಿ ನಡೀತಾ ಇದೆ ಸರ್, ಏನಂತ?
ನಾನು ಶಾಸಕನಾದ ನಂತರ Kempegowda ರ ರಸ್ತೆ ಮಾಡಿದ್ದೀನಿ, ಅಂಬೇಡ್ಕರ್ ರಸ್ತೆಯನ್ನು ಮಾಡಿದ್ದೀನಿ. ಈಗ Kempegowda ರ statue ಅನ್ನು ಕೂಡ ಮಾಡ್ತಾ ಇದೀವಿ. ಅದರ ಜೊತೆಗೆ ಅಂಬೇಡ್ಕರ್ ಮತ್ತು ಜಗಜೀವನರಾಮ್ರವ್ರದ್ದು ಅಲ್ಲಿ ಪ್ಲಾಸ್ಟಿಕ್ ಪ್ರತಿಮೆ ಇದೆ, ಅದನ್ನ ಪಂಚಲೋಹದ ಪ್ರತಿಮೆಯಾಗಿ ಕನ್ವರ್ಟ್ ಮಾಡೋದಕ್ಕೆ ಒಂದು ನಿರ್ಧಾರ ಮಾಡಿದ್ವಿ. ಆ ಇಬ್ರು ಮಹನೀಯರದ್ದು ಕೂಡ ಕಂಚಿನ ಪಂಚಲೋಹದ ಪ್ರತಿಮೆಯನ್ನ ಕನ್ವರ್ಟ್ ಮಾಡಿ ಅದನ್ನು ಸ್ಥಾಪನೆ ಮಾಡ್ತೀವಿ ಹಂತ ಹಂತವಾಗಿ. ಈಗ Kempegowda ರ ಪ್ರತಿಮೆ Mandya ನಗರದ ಪ್ರಮುಖ ಸರ್ಕಲ್ ನಲ್ಲಿ ಬರ್ತಾ ಇದೆ. ಅದ್ರ ಜೊತೆಗೆ ಹೊಸಳ್ಳಿ ಸರ್ಕಲ್ನ ಅಭಿವೃದ್ಧಿಗೆ 1 ಕೋಟಿ ಬಿಡುಗಡೆ ಮಾಡಿದ್ವಿ. ನಿಮಗೆ ಒಂದು ವಿದೇಶಿ ಮಾದರಿಯ ಸರ್ಕಲ್ ಅನ್ನ ಅಭಿವೃದ್ಧಿ ಮಾಡ್ತೀವಿ. ಅದ್ರದ್ದು ಡಿಸೈನ್ ರೆಡಿ ಆಗಿದೆ. ಶೀಘ್ರದಲ್ಲೇ ಟೆಂಡರ್ ಆದ್ಮೇಲೆ ಆ ಡಿಸೈನ್ ಅನ್ನ ಬಿಡುಗಡೆ ಮಾಡಿ ಮಾಡ್ತೀವಿ. ಅದೇ ರೀತಿ ಏನು ಫ್ಯಾಕ್ಟ್ರಿ ಸರ್ಕಲ್ ಅಂತ ಕರಿತೀವಿ, ಅಲ್ಲಿಗೆ 2 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದೀವಿ. ಅದಕ್ಕೂ ಹೊಸ ರೂಪವನ್ನ ಕೊಡ್ತಾ ಇದೀವಿ. ಮತ್ತೆ ಒಳಲು ಸರ್ಕಲ್ ಕೂಡ ಹೊಸ ಡಿಸೈನ್ ಮಾಡಿದೀವಿ, ಅದಕ್ಕೂ ಹೊಸ ರೂಪ ಕೊಡ್ತಾ ಇದೀವಿ. ನೀವು ಆ ಡಿಸೈನ್ ಎಲ್ಲ ಬಿಡುಗಡೆ ಮಾಡಿ ಕೆಲಸ ಆರಂಭ ಆದ್ಮೇಲೆ ನಿಮಗೆ ಹೊಸ Mandya ವನ್ನ, ಏನು ನಾನು ಚುನಾವಣೆ ಮುಂಚೆ ಮಾತು ಕೊಟ್ಟಿದ್ದೆ, ನಿಮಗೊಂದು ಹೊಸ Mandya ವನ್ನ ಕಟ್ಕೊಡ್ತೀವಿ ಅಂತ, ಆ ಹೊಸ Mandya ವನ್ನ ಕಾಣ್ತೀರ.
ಇದರ ಜೊತೆಗೆ ಈಗ ಮತ್ತೆ 25-30 ಕೋಟಿ ರೂಪಾಯಿನ Mandya ನಗರಕ್ಕೆ ಬಿಡುಗಡೆ ಮಾಡಿದೀವಿ. ಎಲ್ಲ ರೋಡ್ ಕೂಡ ಡಾಂಬರೀಕರಣ ಆಗ್ತದೆ. ಈಗ ಗುಂಡಿ ಮುಕ್ತ ನಗರವನ್ನಾಗಿ ನಗರಸಭೆ ಮಾಡಿದೆ. ಇನ್ನೇನು ಸಣ್ಣ ಪುಟ್ಟ ಗುಂಡಿಗಳಿದೆ ಅದನ್ನು ಕೂಡ ಮುಚ್ಚಿ ಇಡೀ Mandya ನಗರವನ್ನ ಗುಂಡಿ ಮುಕ್ತ ನಗರವನ್ನಾಗಿ ಮಾಡಿ ಜನಗಳಿಗೆ ಸುಗಮ ಸಂಚಾರ ಮತ್ತೆ ರಸ್ತೆ ಕೊಡೋದು ಸರ್ಕಾರದ ಕರ್ತವ್ಯ, ಅದನ್ನ ಮಾಡ್ತೀವಿ. Thank you.
ಈಗ ತಾನೇ ನಮ್ಮ ಶಾಸಕರು Mandya ದ ಮೇಲೆ ಇರೋ ಪ್ರೀತಿ ಮತ್ತೆ ಅಭಿವೃದ್ಧಿಗಳ ಬಗ್ಗೆ ಬಹಳಷ್ಟು ಮಾಹಿತಿ ಕೊಟ್ಟಿದ್ದಾರೆ. ಅದೇ ನಿಟ್ಟಿನಲ್ಲಿ Nadaprabhu Kempegowda ರ ಪ್ರತಿಮೆ ಮಾಡಬೇಕು ಅಂತ ಹೇಳಿ ಬಹಳ ಪ್ರೀತಿಯಿಂದ ಒಂದು ಆಹ್ವಾನ ಕೊಟ್ಟಿದ್ರು. ಆ ಒಂದು ಆಹ್ವಾನದ ಮೇರೆಗೆ ಇವತ್ತು ಈ ಸ್ಥಳ ಪರಿಶೀಲನೆಗೆ ಬರಕ್ಕೆ ಎಂದು ಹೇಳಿದ್ರು. ಆ ವಿಷಯವಾಗಿ ಇವತ್ತು Mandya ಕ್ಕೆ ಬಂದಿದ್ದೆ. Kempegowda ರ ಪ್ರತಿಮೆ ಬಹಳ ಅರ್ಥಪೂರ್ಣವಾಗಿ Mandya ದ ಬಹಳ ಜನರ ಆಸೆಯನ್ನು ಆಗಿದೆ ಅಂತ ಈಗ ತಾನೇ ಶಾಸಕರು ತಿಳಿಸಿದ್ದಾರೆ. ಜೊತೆಗೆ ಈ ಒಂದು ಪ್ರತಿಮೆ ನಿರ್ಮಾಣದ ಸಮಯದಲ್ಲಿ ಅವರ ಇತಿಹಾಸ, ಅವರ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಕೊಟ್ಟಿರೋ ಕೊಡುಗೆಗಳ ಬಗ್ಗೆನೂ ಸಹ ಗಮನ ಇಟ್ಕೊಂಡು ಉತ್ತಮ ಕಲಾಕೃತಿಯನ್ನ ನಾವು ನಿರ್ಮಿಸುವುದರಲ್ಲಿ ಮುಂದಾಗ್ತೀವಿ ಅಂತ ಹೇಳ್ತೀನಿ. ಜೊತೆಗೆ Mandya ದಲ್ಲಿ ಇನ್ನೊಂದು ಬಹಳ ವಿಶೇಷ ವಿಷಯ ಏನಂದ್ರೆ, ನಮ್ಮ ತಾಯಿಯು ಸಹ Mandya ದ ಮುಟ್ನಳ್ಳಿಯವರು. ಆ ನಿಟ್ಟಲ್ಲಿ ನಾವು ಸಹ Mandya ದ ಮಗನಾಗಿ ಆಗ್ತೀವಿ. ದೇಶದ ಎಲ್ಲೇ ಮಾಡಿದ್ರು ಸಹ ನಮ್ಮ ಊರು, ನಮ್ಮ ಪಕ್ಕದ ಊರು, ನಮ್ಮ ತಾಯಿಯ ಊರು ಮಾಡೋದು ಬಹಳ ಸಂತೋಷದ ವಿಷಯ. ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಮತ್ತೆ ನಾನು ಶಾಸಕರಿಗೆ ನನ್ನ ಧನ್ಯವಾದಗಳು ತಿಳಿಸ್ತೇನೆ.
ಇನ್ನೊಂದು ಬಿಟ್ಬಿಡಿ,
ಬೇಡ ಅಂದ್ರೆ ರಿಜಿಸ್ಟರ್ ಆಗ್ತಾ ಇರುತ್ತೆ ಎಲ್ಲರ ಮನಸ್ಸಿಗೆ.
ಕುದುರೆ ಮೇಲೆ ಕೂತ್ಕೊಂಡು ಬೇಡ ಅಂತ ಎಲ್ಲ ಕಡೆ ಕುದುರೆ ಮೇಲೆ ಒಳ್ಳೆ ಸ್ಟ್ರಾಂಗ್ ಆಗಿ. 1 ಲಕ್ಷ ಜನ ಸೇರಿಸಿ
Kempegowda Mandya ದಲ್ಲಿ ಸ್ವಲ್ಪ ಎಲ್ಲ ವಿಶೇಷ ನಡೀತದೆ.
ನಡೀತಾ? ಗೊತ್ತಿರೋರ್ನೇ ಮರ್ತೋಗಿರ್ತೀವಿ. ಅವ್ರಿಗೆ ಯಾಕೆ ಸ್ವಲ್ಪ ಹಿಂದೆ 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 ಚೆನ್ನಾಗಿ ಮೂಡ್ಲಿ. ಚಿಕ್ಕ ಮಕ್ಳು ತರ ಒಂದ್ ವರ್ಷ ಸಿಗಾಕೊಂಡ್ಬಿಟ್ಟೆ 5,000ಕ್ಕೆ ಕಟ್ ಮಾಡ್ತಾರೆ ಎಲ್ಲ ಕಡೆ.
ಅನುಪಮ ಮೇಡಮ್, ಇದೇನಿದು?
ಚಿಕ್ಕ ಮಕ್ಳು ತರ ಏನ್ ಕೇಕ್?
ಕೆಲ್ಸಗಳು ಹಂಗ್ ಆಯ್ತಾವಲ್ಲ.
Thank you.